ಸಮಿ ಗೋವರ್ಧನ್ ಪರಿಸರ ಪ್ರೇಮಿ ಬೆಳ್ಳುಟಿ ಸಂತೋಷ್ ರವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಅವರು ಭಾಗಿಯಾಗಿ ಬೆಳ್ಳುಟಿ ಸಂತೋಷ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಗೌರವ ಅರ್ಪಿಸಿದರು ಇದಕ್ಕೂ ಮೊದಲು ಬೆಳ್ಳುಟಿ ಗ್ರಾಮದ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿ ಕಲ್ಯಾಣ ಮಂಟಪವನ್ನು ವೀಕ್ಷಣೆ ಮಾಡಿ ಕಲ್ಯಾಣ ಮಂಟಪದ ಅಭಿವೃದ್ಧಿಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ರು ನಂತರ ಮಾತನಾಡಿದ ಸಚಿವ ಎಂಸಿ ಸುಧಾಕರ್ ಅವರು ಸದಾ ಹಸನ್ಮುಖಿಯಾಗಿ ನಗು ನಗುತ್ತಾ ಇದ್ದಂತಹ ಬೆಳ್ಳುಟಿ ಸಂತೋಷ್ ಅವರು ನಮ್ಮನ್ನೆಲ್ಲ ಅಗಲಿ ಇಂದಿಗೆ ಒಂದು ವರ್ಷ ಕಳೆದಿದೆ ಸಂತೋಷ್ ಹಾಗೂ ನನ್ನ ಸ್ನೇಹ ಸಂಬಂಧ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದ್ದು ನನ್ನನ್ನು ಟೈಗರ್ ಎಂದು ಕರೆಯುತ್ತಿದ್ರು ಅದರಂತೆ ನಾನು ಸಹ ಅವರ ಜೊತೆ ತಮಾಷೆಯಾಗಿ ಮಾತನಾಡುತ್ತಿದ್ದೆ ಎಲ್ಲ ವಿಧಿಯಾಟ ಈ ಭೂಮಿಯ ಮೇಲೆ ಯಾರಿಗೆ ಎಷ್ಟು ಸಮಯವಿರುತ್ತೋ ಅಷ್ಟೇ ಸಮಯವಿರಲು ಸಾಧ್ಯ ಎಂದು ತಿಳಿಸಿದ್ರು ಇವತ್ತು ಗ್ರಾಮಕ್ಕೆ ನಮ್ಗೆಲ್ಲರಿಗೂ ಬಹಳ ಆತ್ಮೀಯವಾದಂತ ಒಂದು ಸ್ನೇಹವನ್ನು ಇಟ್ಕೊಂಡಿದ್ದಂತ ಸಂತೋಷ ಅವರು ಒಂದು ವರ್ಷ ಆಗಿದೆ ನಮ್ಮನ್ನೆಲ್ಲ ಅಲ್ಲಿ ಒಂದು ವರ್ಷ ಆಗಿದೆ ನಮ್ಗೆಲ್ಲರೂ ಬಹಳ ಆತ್ಮೀಯವಾಗಿದ್ರು ಬಹಳ ಮೌಳವ್ಯಕ್ತಿಯಿಂದ ಸಕ್ರಿಯವಾಗಿ ಅವರು ಗ್ರಾಮದಲ್ಲಿ ಹಲವಾರು ವಿನೂತನವಾದಂತಹ ಅಭಿವೃದ್ಧಿ ಕೆಲಸಗಳು ಮತ್ತು ನಿರಂತರವಾಗಿ ಏನಾದರೂ ಒಂದು ಹೊಸದನ್ನ ಮಾಡಬೇಕು ಅಂತಕ್ಕಂಥ ಒಂದು ಕಾತರತೆಯಿಂದ ಇದ್ದಂತ ಒಬ್ಬ ಅವರು ನನಗೆ ಸುಮಾರು ಒಂದು ಹದಿನೈದು ವರ್ಷಗಳಿಗಿಂತ ಈಗಲಾಗಿ ನನಗೆ ಪರಿಚಯ ಬೆಂಗಳೂರಿನ ಬ್ಯಾಟ್ರಾಯ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡರ ಜೊತೆಯಲ್ಲಿ ಬಹಳಷ್ಟು ಸಕ್ರಿಯವಾಗಿ ಆ ಭಾಗದಲ್ಲೂ ಕೂಡ ರಾಜಕೀಯವಾಗಿ ಒಂದು ಯುವ ಕಾಂಗ್ರೆಸ್ ಮತ್ತು ಇತರೆ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಅಲ್ಲೂ ಕೂಡ ಬಹಳ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಉತ್ಸಾಹ ಯುವಕ ಆದರೆ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ ನಮಗೆಲ್ಲ ನಿಜವಾಗ್ಲೂ ಆವತ್ತು ಒಂದು ವರ್ಷ ಅವ್ರಿಗೆ ಈ ಥರ ಆಯಿತು ಅಂತೇಳಿ ಇಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ನಮಗೆಲ್ಲರಿಗೂ ನಂಬಲಿಕ್ಕೆ ಸಾಧ್ಯ ಆಗಲಿ ಎರಡು ದಿವಸಗಳ ಮುಂಚೆ ನನಗೆ ಫೋನ್ ಮಾಡಿ ಅದೆಲ್ಲ ನೆನಪಾಗಿಯು ಯಾವಾಗಲೂ ನನ್ನ ಹತ್ರ ಬಂದರೆ ಟೈಗರ್ ಟೈಗರ್ ಅಂತ ನನಗೆ ಸಂಬೋಧನೆ ಮಾಡಿ ಮಾತಾಡ್ತಿದ್ದೆ ನಾನು ಅದೇ ರೀತಿ ಅವರಿಗೆ ತಮಾಷೆ ಮಾಡುವಂಥದ್ದು ಕಾಲಿಳೆಯುವಂಥದ್ದು ಇವೆಲ್ಲ ಮಾಡ್ತಾ ಆದರೆ ಇವತ್ತು ವಿಧಿ ನಿರ್ಣಯ ನಾವ್ಯಾರು ಅದನ್ನು ಈ ಒಂದು ಭೂಮಿ ಮೇಲೆ ಯಾರ್ಯಾರಿಗೆ ಏನೇನು ಸಮಯ ನಿಗದಿಯಾಗಿದೆ ಯಾರಿಗೆ ಎಷ್ಟು ದಿವಸ ಇಲ್ಲಿ ಈ ಭೂಮಿ ಮೇಲೆ ಋಣ ಇದೆ ಅಂತಕ್ಕಂಥದ್ದು ಯಾರು ಅದ್ರ ಬಗ್ಗೆ ನಾವು ಯಾರು ನಮ್ಮದೇ ಆದಂಥ ಅದಕ್ಕೆ ಕಡಿವಾಣ ಆಗ್ತಕ್ಕಂಥದ್ದಕ್ಕೆ ನಮ್ಗೆ ಯಾರಿಗೂ ಇಲ್ಲ ಅದು ಸೃಷ್ಟಿಯ ಒಂದು ಭಾಗ ಅದರಿಂದ ಇವತ್ತು ಅವರು ಆಗಲಿಕ್ಕೆ ನಾವೆಲ್ಲರೂ ಅವರ ಅನುಪಸ್ಥಿತಿಯನ್ನು ನಾವು ಅದನ್ನು ನಮಗೆ ಅದು ನಮ್ಮ ವಾಸ್ತು ವಸ್ತುಸ್ಥಿತಿಯನ್ನು ನಾವು ಹಚ್ಕೋಬೇಕಾಗಿದೆ ಇವತ್ತು ಒಂದು ವರ್ಷ ಆಗಿದೆ ಬಹಳ ಸಣ್ಣ ಮಕ್ಕಳು ಅವರು ಶ್ರೀಮತಿಯವರು ಪಾಪ ಏಕಾಂಗಿಯಾಗಿ ಮತ್ತು ಮಕ್ಕಳ ಜವಾಬ್ದಾರಿಯನ್ನು ಕೊಟ್ಟುಕೊಂಡು ಮಾಡುವಂಥದ್ದಿದೆ ಅವರು ಹಲವಾರು ಕನಸುಗಳನ್ನು ಕಂಡಿದ್ದರು ದೇವಸ್ಥಾನದ ವಿಚಾರದಲ್ಲಿ ಮತ್ತು ಊರಿನ ಹಲವಾರು ಕೆಲವು ಅಭಿವೃದ್ಧಿ ವಿಚಾರದಲ್ಲಿ ಈಗ ದೇವಸ್ಥಾನದ್ದು ಕೂಡ ನಾವು ಸರ್ಕಾರದಿಂದ ಸ್ಪಷ್ಟವಾದಂಥ ಸೂಚನೆಯನ್ನು ಜಿಲ್ಲಾಡಳಿತಕ್ಕೆ ಕೊಡಿಸಿದ್ದೀವಿ ಆದಷ್ಟು ಸದ್ಯದಲ್ಲೇ ಅದು ದಾಖಲಾತಿಗಳಲ್ಲಿ ಬದಲಾವಣೆಗಳಾಗ್ತಕ್ಕಂಥದ್ದು ಅವರು ನನ್ನ ಹತ್ರ ನಿರಂತರವಾಗಿ ಬಂದು ಆ ವಿಚಾರವನ್ನು ಪ್ರಸ್ತಾವನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು ಅದು ಕೂಡ ಸರಿ ಮಾಡ್ತಕ್ಕಂಥ ಒಂದು ಸದ್ಯದಲ್ಲೇ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ ಇನ್ನು ಉಳಿದಾಗೆ ಬೇರೆ ಬೇರೆ ಏನು ವಿಚಾರಗಳಲ್ಲಿ ಅವರ ಕುಟುಂಬಕ್ಕೆ ನಮ್ಮ ಪುಟ್ಟರಾಜು ನಮ್ಮನವರು ಮತ್ತು ಅವರು ಅಣ್ಣ ವೆಂಕಟೇಶಣ್ಣವರು ಅವರ ಸಹೋದರರು ಸತೀಶ್ ಅವರು ಎಲ್ಲರೂ ಇವತ್ತು ಪಾಪ ಅವ್ರ ಜೊತೆ ನಿಲ್ತಕ್ಕಂಥ ಅವರ ಶ್ರೀಮತಿಯವರು ಮಕ್ಕಳ ಜೊತೆ ನಿಲ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ ಒಟ್ಟಾರೆಯಾಗಿ ಅವರ ನೆನಪು ಸದಾ ನಮ್ಮಲ್ಲಿ ಸಂತೋಷ್ ಅವರ ನೆನಪು ನಮ್ಮಲ್ಲಿ ಇರ್ತದೆ ಅಂತ ಒಬ್ಬ ಒಳ್ಳೆಯ ಉತ್ತಮ ಒಬ್ಬ ಏನೋ ಒಂದು ಒಬ್ಬ ಹ್ಯೂಮನ್ ಬೀಯಿಂಗ್ ಅಂತೇಳಿ ಹೇಳ್ತೀವಿ ಒಬ್ಬ ಮನುಷ್ಯ ಸಿಗ್ತಕ್ಕಂಥದ್ದು ಭಾಳ ವಿರಳ ಯಾಕಂದರೆ ಭಾಳ ಲವಲವಿಕೆಯಿಂದ ಎಷ್ಟೇ ಅವನಿಗೆ ದುಃಖ ಇದ್ದರೂ ಕೂಡ ಯಾವತ್ತೂ ಅವ್ನು ಯಾವತ್ತು ಯಾರ ದುಃಖ ಅನ್ನೋದು ವ್ಯಕ್ತಪಡಿಸಿಲ್ಲ ಖುಷಿಯಾಗೆ ಜಾಲಿಯಾಗಿ ಒಂದು ರೀತಿ ಸ್ನೇಹಭಾವದಿಂದ ಎಲ್ಲರತ್ರನೂ ಯಾರನ್ನೂ ದ್ವೇಷ ಮಾಡುವಂಥದ್ದಾಗ್ಬೋದು ಯಾರ ಮೇಲೆ ಜಗಳ ಮಾಡುವಂಥದ್ದು ಆಗ್ಬೋದು ಯಾವುದೂ ಆ ರೀತಿ ನಡವಳಿಕೆ ಇರಲಿಲ್ಲ ಬಹುಶಃ ಅದು ಭಾಳ ಒಳ್ಳೆಯ ಗುಣಗಳು ಜಾಸ್ತಿ ಆಗಬೇಕು ಅಂತ ಭವಿಷ್ಯ ನಾವು ಅಂದ್ಕೋಬೇಕಾಗುತ್ತೆ ಅದರಿಂದ ಇವತ್ತು ನಾನು ಬರತಕ್ಕಂಥದ್ದಾಗಿದೆ ಅವರು ಸದಾ ನಮ್ಮ ನೆನಪಿನಲ್ಲಿ ಇರ್ತಾರೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಮಾತನಾಡಿ ಬೆಳ್ಳುಟ್ಟಿ ಸಂತೋಷ್ ಹಾಗೂ ನಾನು ಬಾಲ್ಯದಿಂದಲೇ ಸ್ನೇಹಿತರಾಗಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ದುಡಿದಿದ್ದು ಯುವ ಕಾಂಗ್ರೆಸ್ ಅನ್ನು ಕಟ್ಟಲು ಸಾಕಷ್ಟು ಶ್ರಮಪಟ್ಟಿದ್ದು ಬೆಳ್ಳುಟ್ಟಿ ಗ್ರಾಮಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದ ಪರಿಸರದ ಬಗ್ಗೆ ಪ್ರಾಣಿ ಪಕ್ಷಿಗಳ ಬಗ್ಗೆ ಸಾಕಷ್ಟು ಒತ್ತು ಕೊಟ್ಟಿದ್ದ ಕೆರೆ ಕಟ್ಟೆಗಳನ್ನು ಕಟ್ಟಲು ಇನ್ನೂ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಜನಪ್ರಿಯವಾಗಿದ್ದಂತಹ ಸಂತೋಷ್ ನಮ್ಮನ್ನೆಲ್ಲ ಅಗಲಿ ದೂರದ ಊರಿಗೆ ಹೋಗಿರುವುದು ಬಹಳಷ್ಟು ನೋವುಂಟು ಮಾಡಿದರು ಆದರೆ ಆತನ ನೆನಪಿನಲ್ಲಿ ಆತನ ಕನಸುಗಳನ್ನು ಈಡೇರಿಸುವ ಕೆಲಸವನ್ನು ಮಾಡುತ್ತೇವೆ ಎಂದು ತಿಳಿಸಿದರು ಬಹಳಷ್ಟು ನಮಗೆ ನಾವು ಬಾಲ್ಯದಿಂದಲೇ ಸ್ನೇಹಿತರು ಕಾಂಗ್ರೆಸ್ ಪಕ್ಷದ ಕಟ್ಟಳಾಗಿ ಯುವ ಕಾಂಗ್ರೆಸ್ನ ಕಟ್ಟುವಂಥದ್ದು ಮತ್ತೆ ಇತರ ಚುನಾವಣೆಗಳಲ್ಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಇಷ್ಟವಾದಕ್ಕೆ ನಮ್ಮದು ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಂತವ್ರು ಎಲ್ಲದಕ್ಕೂ ಮಿಗಿಲಾಗಿ ಒಬ್ಬ ಒಳ್ಳೆ ಮಾನವತಾವಾಗಿ ಒಳ್ಳೆ ಹ್ಯೂಮನ್ ಬೀಯಿಂಗ್ ಅಂತ ಹೇಳ್ಬೋದು ಗ್ರಾಮಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯ ಮೂಡಿಸ್ಕೊಡೋವಂಥದ್ದು ಮತ್ತು ಎಲ್ಲ ಒಂದು ಕಡೆ ಪ್ರಕೃತಿ ವಿಚಾರವಾಗಿ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾಯಿದ್ದು ಪ್ರಾಣಿ ಪಕ್ಷಿಗಳ ಬಗ್ಗೆ ದಯ ತಗೊಳ್ತಾ ಇದ್ದಂಥದ್ದು ಮರ ನೆಡುವಂಥದ್ದು ಪ್ರಾಣಿ ಸಂಕುಲನ ಕಾಪಾಡುವಂಥದ್ದು ಕೆರೆ ಕಟ್ಟೆಗಳನ್ನ ಕಲ್ಯಾಣಿ ನಿರ್ಮಾಣ ಮಾಡಿ ಪುನರುಜ್ಜೀವನಗೊಳಿಸುವಂಥದ್ದು ಈ ರೀತಿ ಹಲವಾರು ಸಮಾಜ ಮುಖ್ಯ ಕೆಲಸಗಳನ್ನ ಮಾಡಿಕೊಂಡು ಸಂತೋಷ ಬಹಳಷ್ಟು ಜನಪ್ರಿಯ ಆಗ್ತಾ ಇರೋ ವಾತಾವರಣದಲ್ಲಿ ಬೆಳ್ಳೂಟಿ ಗ್ರಾಮ ಬಹಳಷ್ಟು ಪ್ರಚಲಿತ ಆಗೋದಕ್ಕೆ ಸಂತೋಷ ಪಾತ್ರ ಬಹಳ ಮುಖ್ಯ ಅಂತೇಳಿ ನಾವು ಸ್ಮರಿಸ್ಬೇಕಾಗ್ತದೆ ಬಹಳಷ್ಟು ಸಕ್ರಿಯವಾಗಿ ಲವಲೈಕೆಯಿಂದ ಎಷ್ಟು ಸಂತೋಷ ಇದ್ದ ಅಂದ್ರೆ ಎಲ್ಲ ಕಡೆನೂ ಸಹ ಸಂತೋಷ ಸಂತೋಷ ಸಂತಸ ಮನೆ ಮಾಡ್ತಾ ಇತ್ತು ನಕ್ಕಿ ನಕ್ಕಿ ಸಹ ಎಲ್ಲ ಹೊಟ್ಟೆ ಉಣ್ಣಾಗ್ತಾ ಇತ್ತು ಅಷ್ಟು ಮಟ್ಟಿಗೆ ಅವನು ಎಲ್ಲರೂ ನೋವು ನಿವಾರಣೆ ಮಾಡ್ತಾ ಇದ್ದ ಅಂದ್ರೆ ಅವನ ನೋವು ಏನಿತ್ತು ಪರಿಸ್ಥಿತಿ ನಮ್ಗೆ ಅರ್ಥ ಆಗಲಿಲ್ಲ ಅರ್ಥ ಆಗೋಷ್ಟಲ್ಲಿ ನಮ್ಮನೆಲ್ಲ ಕೈ ಬಿಟ್ಟು ದೂರ ಇರುವ ಒಟ್ಟು ಸೊ ಆದರೆ ನಮಗೆ ಎಲ್ಲೋ ಒಂದು ಕಡೆ ಧೈರ್ಯ ಅವನು ನಮ್ಮ ಜೊತೆ ಇದ್ದಾನೆ ಸಮಾಜಕ್ಕೆ ಅವನ ಕನಸುಗಳೇನಿದೆ ಅದೆಲ್ಲವೂ ಸಹ ನಾವು ಈಡೇರಿಸುವಂಥ ಕೆಲಸ ಮಾಡೋಂಥದ್ದು ಅದ್ರ ಜೊತೆಗೆ ಕುಟುಂಬದ ಜೊತೆಗೂ ಸಹ ನಾವೆಲ್ಲ ನಿಂತು ಅವರ ನೆನಗೆ ನಿಲ್ಲಂಥದ್ದು ಸಚಿವರಾದಿಯಾಗಿ ನಾವೆಲ್ಲರೂ ಸಹ ಅವರ ಕುಟುಂಬಕ್ಕೆ ಧೈರ್ಯವಾಗಿರುವಂಥದ್ದು ಆಗಬೇಕು ಮುಂದಿನ ದಿನಗಳಲ್ಲಿ ಅವನು ತಕ್ಕಂಥ ಕನಸು ಆ ಚೌಟ್ರಿ ಮತ್ತು ಪುನರುಜ್ಜೀವನ ಜೀವನ ಆಗಿದೆ ಬಡವರೆಲ್ಲರೂ ಸಹ ಈಗ ಮದುವೆ ಮಾಡಿಕೊಳ್ಳುವಂಥದ್ದು ಆಗ್ತಾ ಅದನ್ನು ಒಂದು ಸುಧಾರಣೆ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋದಂಥ ನಿಟ್ಟಿನಲ್ಲಿ ಅವ್ರ ಕುಟುಂಬದ ಸಹ ಜವಾಬ್ದಾರಿ ತೊಗೋಲಿ ಹೀಗಾಗಿ ಎಲ್ಲರೂ ಸಹಕಾರ ಇರಲಿ ಹೇಳಿ ಆ ಸಂದರ್ಭದಲ್ಲಿ ಒಂದು ವರ್ಷ ಆಗಿದೆ ಅವ್ರ ನೆನಪು ಸದಾ ನಮ್ಮನ್ನು ಚಿರಸ್ಮರಣೀಯವಾಗಿಡ್ತದೆ ಸೊ ಎಲ್ರಿಗೂ ಭಾಳ ಉತ್ತಮವಾದಂಥ ಪ್ರೀತಿ ಪಾತ್ರನ ಸಂತೋಷ ಹೀಗಾಗಿ ಅವರಿಗೆ ಚಿರ ಶಾಂತಿ ಸಿಗಲಿ ಅವರ ಆತ್ಮಕ್ಕೆ ಸಹ ನಮ್ಮದಿ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಬೆಳ್ಳುಟ್ಟಿ ವೆಂಕಟೇಶ್ ಬೋದ್ಗುರು ಸುರೇಶ್ ಜಪ್ತಿ ಹೊಸಳ್ಳಿ ಪ್ರಕಾಶ್ ಮುನಿಯಪ್ಪ ಗೋಪಾಲಪ್ಪ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಚಂದ್ರು ಶಿಡ್ಲಘಟ್ಟ ರಾಜ್ಕುಮಾರ್ ವರದರಾಜು ಸುಕ್ತೂರು ನಾಗೇಶ್ ಮಳ್ಮಾಚನಹಳ್ಳಿ ಮುನಿರಾಜು ಸಂತೋಷ್ ರಮೇಶ್ ತುಮನಹಳ್ಳಿ ವೆಂಕಟೇಶ್ ಯೂತ್ ಕಾಂಗ್ರೆಸ್ ದರ್ಶನ್ ರಾಕೇಶ್ ರವಿ ಸೇರಿದಂತೆ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರುಗಳು ಹಾಜರಿದ್ದರು